ಇಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರ ಪ್ರತಿಭಟನೆ ಡಾಕ್ಟರ್ ಮಹೇಶ್. ಕೋಲ್ಕತ್ತಾದಲ್ಲಿ ಸ್ಥಾನಿಕ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಐಎಂಎ ಕರೆ ನೀಡಿದ ಪ್ರತಿಭಟನೆಯ ಅಂಗವಾಗಿ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೊರರೋಗಿ ವಿಭಾಗವು ಶನಿವಾರ ಕಾರ್ಯನಿರ್ವಹಿಸುವುದಿಲ್ಲ ಎಂದು ಡಾಕ್ಟರ್ ಮಹೇಶ್ ಪಲ್ಲೆ ತಿಳಿಸಿದ್ದಾರೆ. ಶುಕ್ರವಾರ ಸಂಜೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಅಪಘಾತ ಮತ್ತು ತುರ್ತು ವೈದ್ಯಕೀಯ ಸೇವೆ, ವಾರ್ಡ್ಗಳು, ಲ್ಯಾಬೋರೇಟರಿ, ಪ್ರಯೋಗಾಲಯ ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ಆದ್ದರಿಂದ ಸಾರ್ವಜನಿಕರು ಸಹಕರಿಸಬೇಕು ಎಂದಿದ್ದಾರೆ. ವರದಿ ವಿಠಲ್ ಭಜಂತ್ರಿ, UK1 NEWS, Belagavi.
ಅವಳನ್ನು ರೇಪ್ ಮಾಡಿ ಅವಳನ್ನು ಕೊಲೆ ಮಾಡಲಾಗಿದೆ. ಅದರ ಸಲುವಾಗಿ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಭಾರತೀಯ ಡೆಂಟಲ್ ಅಸೋಸಿಯೇಷನ್ ಮತ್ತು ಆಯುಷ್ ಅವರೆಲ್ಲ ಖಂಡಿಸಿದರು ದೇಶವ್ಯಾಪ್ತಿಯಾಗಿ. ಆದರೂ ಏನೂ ಆಗಲೇ ಇಲ್ಲ. ಅದಾದಮೇಲೆ 2-3 ನಮ್ಮ ಸ್ವಾತಂತ್ರ್ಯ ದಿನದ ರಾತ್ರಿಯಲ್ಲಿ ಆ ಆಸ್ಪತ್ರೆಯಲ್ಲಿ ಎಷ್ಟೋ ಸಾವಿರ ಜನರು ಬಂದು ಆಸ್ಪತ್ರೆಯಲ್ಲಿರುವಂಥ ಎಲ್ಲ ಪೀಠೋಪಕರಣಗಳನ್ನು ನಾಶ ಮಾಡಿದರು. ಅದರ ಜೊತೆಗಿರುವಂಥ ವೈದ್ಯಕೀಯ ವಿದ್ಯಾರ್ಥಿಗಳನ್ನಾಗಲಿ, ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನಾಗಲಿ ಅಥವಾ ಅದರಲ್ಲಿರುವಂಥ ಫ್ಯಾಕಲ್ಟಿ ಮೆಂಬರ್ಸನ್ನು ಮೇಲೆ ಹಲ್ಲೆ ಮಾಡಿದರು. ಈ ಥರ ವೈದ್ಯರ ಮೇಲೆ ಹಲ್ಲೆ ನಡೀತಾ ಇರೋದು ಖಂಡಿಸ್ತಾ ಇದ್ದೇವೆ ನಾವು ಎಷ್ಟೋ ಸಾಧ್ಯ. ಆದರೂ ಸರ್ಕಾರ ಈ ಕಡೆ ಗಮನ ಕೊಡ್ತಾ ಇಲ್ಲ. ಮಹಿಳೆ ವೈದ್ಯರಿಗಾಗಿ, ಮಹಿಳೆ ವೈದ್ಯ ವಿದ್ಯಾರ್ಥಿನಿಯರಿಗಾಗಿ ಯಾವುದೋ ಒಂದು ಸೌಲಭ್ಯಗಳು ಕೊಡ್ತಾ ಇಲ್ಲ. ನಮ್ಮಲ್ಲಿ ಇದೆ ಕಳಕಳಿ ಏನಂತಂತಂದರೆ, ಈಗ ಈ ಥರ ಆಗಿದೆ ಇನ್ಸಿಡೆನ್ಸು ಒಂದು, ಅದಕ್ಕಾಗಿ ನಮಗೆ ಬೇಗನೆ ಆದಷ್ಟು ಒಂದು ನ್ಯಾಯ ಬೇಕು. ಮಹಿಳಾ ವೈದ್ಯರಿಗಾಗಲಿ ಅಥವಾ ನಮ್ಮ ಪುರುಷ ವೈದ್ಯರಿಗಾಗಲಿ ಒಂದು ನ್ಯಾಯ ಬೇಕು ಅಂತ ನಮ್ಮ ಹೋರಾಟ.